ನಮಸ್ಕಾರ ಸ್ನೇಹಿತರೆ ಗಾಯತ್ರಿಯವರು ತಮ್ಮ ಮದುವೆಯ ಬಗ್ಗೆ ಲೈವ್ ಬಂದು ಏನು ಹೇಳಿದ್ದಾರೆ ನೋಡಿ ಹಾಯ್ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಗಾಯತ್ರಿ ಜಾಲಿಹಾಳ್ ಮಾತಾಡತೀನಿ ಇತ್ತೀಚೆಗೆ ನನ್ನ ಬಗ್ಗೆ ನನ್ನ ಗಂಡನ ಬಗ್ಗೆ ಮುಕ್ಳಪ್ಪ ಲವ್ ಜಿಯಾದ್ ಮುಕಳಪ್ಪ ಲವ್ ಜಿಯಾದ್ ಅಂತ ಏನೇನೋ ಸುದ್ದಿ ಆರೋಪ ಹೊರಿಸೋತಾರೆ ಅದೆಲ್ಲ ಸುಳ್ಳು ಲವ್ ಜಿಯಾದ್ ಏನೂ ಆಗಿಲ್ಲ ನಾ ಸ್ವ ಇಚ್ಛೆಯಿಂದ ಇಬ್ಬರು ಪ್ರೀತಿಸಿ ಮದುವೆ ಆಗೇವಿ ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗೇವಿ ಆಮೇಲೆ ನಮ್ಮವ್ವ ನ್ಯೂಸ್ ಮುಂದೆ ಮೀಡಿಯಾ ಮುಂದೆ ಏನೋ ಸುಳ್ಳು ಆರೋಪ ಹೇಳಾತಾಳೆ ಏನೇನೋ ಸ್ಟೇಟ್ಮೆಂಟ್ ಕೊಡುತ್ತಾಳೆ ಅದೆಲ್ಲ ಸುಳ್ಳು ಸುದ್ದಿ ನಮ್ಮವ್ವ ಮದುವೆ ಆದ್ಮೇಲೆ ಎಷ್ಟೋ ಸಪೋರ್ಟ್ ಮಾಡ್ಯಾಳ ನಮಗೆ ಆ ಸಪೋರ್ಟ್ ಮಾಡಿದೆಲ್ಲ ಪ್ರೂಫ್ ನನ್ನ ಕಡೆ ಐತಿ ಅಪ್ಲೋಡ್ ಮಾಡ್ತೀನಂತ ನಿಮಗೆಲ್ಲ ತಿಳಿಸ್ತೇನೆ ಅಂತ ಅದೇನು ಪ್ರೂಫ್ ಅಂತಂದು ಈಗ ಯಾರು ಮಾತು ಕೇಳೋಣ ಮಾಡ್ ಗೊತ್ತಿಲ್ಲ ಯಾರು ಮೈಂಡ್ ವಾಶ್ ಮಾಡಾರ ಅಂತೂ ಗೊತ್ತಿಲ್ಲ ಆಮೇಲೆ ಹುಡುಗಿ ಮೈಂಡ್ ವಾಶ್ ಮಾಡಿ ಮುಕ್ಳಪ್ಪ ಕರ್ಕೊಂಡು ಅಂತ ಹೇಳತ್ತಾರ ನನಗೆ ಯಾರು ಮೈಂಡ್ ವಾಶ್ ಮಾಡಿಲ್ಲ ಏನು ಮಾಡಿಲ್ಲ ನಾ ಇಚ್ಛೆಯಿಂದ ಇವ್ರ ಕಡೆ ಬಂದೀನಿ ಆಮೇಲೆ ನನಗ ನನ್ನ ಗಂಡಗ ನನ್ನ ಗಂಡನ ಫ್ಯಾಮಿಲಿಗೆ ಏನಾದರೂ ಅಪಾಯ ಆದ್ರೆ ಕಾನೂನಿಂದ ನಿಂಗೆ ನ್ಯಾಯ ಸಿಗ್ಬೇಕಂತ ಕೇಳ್ಕೊತೀನಿ ನೀವು ಮಾತ್ರ ಏನು ನಂಬಕ್ ಹೋಗ್ಬೇಡ್ರಿ ಈ ಸುದ್ದಿ ಏನೋ ಸುಳ್ಳು ಸುಳ್ಳು ಹೇಳಾಕತ್ತಾರ ನಮ್ಮ ನಮ್ಮ ಅಪ್ಪಾಗ ಮೈಂಡ್ ವಾಶ್ ಮಾಡಿ ಅವ್ರ ಸುಳ್ಳು ಸುದ್ದಿ ಸುಳ್ಳು ಸ್ಟೇಟ್ಮೆಂಟ್ ಕೊಡ್ಸ್ರಿ ಅಂತ ಕೇಳ್ಕೊತೀನಿ ಧನ್ಯವಾದಗಳು